ಕಾರ್ಯಕ್ರಮದಲ್ಲಿ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಹೇಳಿಕೆ. ಅಂಬರೀಶ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಬೆಂಗಳೂರಿನಲ್ಲಿ ಆಚರಿಸುತ್ತಿದ್ದರು. ಅಂಬರೀಶ್ ಹುಟ್ಟುಹಬ್ಬವನ್ನು ಮಂಡ್ಯದಲ್ಲಿ ಆಚರಿಸಲು ನಿರ್ಧರಿಸಿದ್ದೆ. ಅಂದಿನಿಂದಲೂ ಇಂದಿನವರೆಗೂ ಅವರ ಹುಟ್ಟುಹಬ್ಬ ಆಚರಿಸಿಕೊಂಡು ಬರ್ತಿದ್ದೇವೆ. ಅಂಬರೀಶ್ ಅವರು ಯಾವಾಗಲೂ ಖುಷಿಯಾಗಿ ಇರ್ತಿದ್ರು. ಅಂಬರೀಶ್ ಅವರನ್ನ ಜನರು ಮೆಚ್ಚಿಕೊಂಡಿದ್ರು. ಅಂಬರೀಶ್ ಫೌಂಡೇಶನ್ ಮಾಡಿ ಅವರ ಹೆಸರು ಉಳಿಸಿಕೊಂಡು ಬಂದಿದ್ದೇವೆ. ಸಮಾಜಮುಖಿ ಕಾರ್ಯದ ಮೂಲಕ ಅವರ ಹುಟ್ಟುಹಬ್ಬ ಆಚರಣೆ. ಮಂಡ್ಯ ಅಂದ್ರೆ ಅಂಬರೀಷ್ಗೆ ಅಚ್ಚುಮೆಚ್ಚು. ಈ ಕಾರ್ಯಕ್ರಮ ರಾಜ್ಯವ್ಯಾಪ್ತಿ ವಿಸ್ತಾರವಾಗಬೇಕು. ಕ್ರೀಡೆ ಅಂದ್ರೆ ಅಂಬರೀಶ್ ಅವರಿಗೆ ಪ್ರಾಣ. ಮಂಡ್ಯಕ್ಕೆ ಸ್ಟ್ಯಾಂಡರ್ಡ್ ಕ್ರೀಡಾಂಗಣ ತರಲು ಮುಂದಾಗಿದ್ರು. ಮುಂದೆ ಅವರ ಕನಸು ನನಸು ಆಗುತ್ತೆ. ಅಂಬರೀಶ್ ಅವರು ಸಿನಿಮಾದಲ್ಲಿದ್ದಾಗ ರಾಜಕಾರಣ ಇರಲಿಲ್ಲ. ಕರ್ಣ ಅನ್ನೋದು ರಾಜಕೀಯಕ್ಕೆ ಬಂದ ಮೇಲೆ ಅರ್ಥವಾಯಿತು. ಸಿನಿಮಾಗೆ ಒಂದಿಷ್ಟು ಸಿದ್ಧತೆ ಬೇಕು, ಆದರೆ ರಾಜಕಾರಣಕ್ಕೆ ಏನೂ ಬೇಕಿಲ್ಲ. ರಾಜಕಾರಣಕ್ಕೆ ಬಂದ ಮೇಲೆ ಅವರನ್ನ ಅವರು ಪ್ರೂವ್ ಮಾಡಿಕೊಂಡ್ರು. ಪ್ರತಿ ಹಳ್ಳಿಗಳಲ್ಲಿ ಅಂಬರೀಶ್ ಅವರು ಮಾಡಿರುವ ಕೆಲಸ ತೋರಿಸ್ತಾರೆ. ನಾನು ಸಂಸದೆ ಆದ ಮೇಲೆ ಪ್ರಯತ್ನ ಪಟ್ಟಿದ್ದೇನೆ. ಸಂಸದೆ ಜೊತೆಗೆ ಜಿಲ್ಲೆಯ ಸೊಸೆ ಹಾಗೂ ಅಂಬರೀಶ್ ಹೆಂಡತಿಯಾಗಿ ಜವಾಬ್ದಾರಿ ಇತ್ತು. ಸಾಧಕರನ್ನ ಅಭಿನಂದಿಸುತ್ತಿರೋದು ಸಂತೋಷವಾಗ್ತಿದೆ. ಮೃತ ಮಗು ಋತಿಕ್ಷ ಮನೆಗೆ ಭೇಟಿ ಕೊಟ್ಟಿದ್ದೆ. ತುಂಬಾ ನೋವಾಗುತ್ತೆ. ತಾಲೂಕು ಆಸ್ಪತ್ರೆಯಲ್ಲಿ ಡಾಕ್ಟರ್ ಮುಟ್ಟಿಲ್ಲ, ಮಂಡ್ಯಕ್ಕೆ ಕರೆದುಕೊಂಡು ಹೋಗಿ ಅಂದಿದ್ದಾರೆ. ನಮ್ಮ ಕೆಲಸವನ್ನು ಹೃದಯದಿಂದ ಮಾಡಬೇಕು. ಸರ್ಕಾರಿ ಸಂಬಳಕ್ಕೆ ಕೆಲಸ ಮಾಡಿದ್ರೆ ಈ ರೀತಿಯ ಪರಿಸ್ಥಿತಿ ಇರುತ್ತೆ. ಡಾಕ್ಟರ್ ಮನೋಹರ್ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬೇಲೂರು ಸೋಮಶೇಖರ್ ಅವರ ಶ್ರಮ ಇದೆ. ಅವರಿಗೆ ಭಗವಂತ ಒಳ್ಳೆಯ ಆಶೀರ್ವಾದ ಮಾಡಲಿ, ಮುಂದೆ ಒಳ್ಳೆಯ ಭವಿಷ್ಯ ಕೊಡಲಿ. ಮಂಡ್ಯದಲ್ಲಿ ಹುಡುಗಿಯರು ಚೆನ್ನಾಗಿ ಓದುತ್ತಿದ್ದಾರೆ, ಅವರೇ ಹೆಚ್ಚು ಮುಂದೆ ಇದ್ದಾರೆ. ಹುಡುಗರು ಚೆನ್ನಾಗಿ ಓದಿ ಹುಡುಗಿಯರಾಗೆ ಕಾಂಪಿಟೇಷನ್ ಕೊಡಿ. ಮಂಡ್ಯ ಅಂದ್ರೆ ನಾವು ಹೆಮ್ಮೆಯಿಂದ ಇರೋಣ.
ಗೌರವಾನ್ವಿತ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಹಾಗೆ ಈ ಸಭೆಗೆ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಮಂಡ್ಯ ಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ಅಂಬರೀಶ್ ಅವರ ಎಪ್ಪತ್ತ ಮೂರನೆಯ ಹುಟ್ಟುಹಬ್ಬ. ಅಂಬರೀಶ್ ಅವರು ಇದ್ದಂಥ ಕಾಲದಲ್ಲಿ ನಮ್ಮ ಮನೆಗೆ, ಅಂದ್ರೆ ಬೆಂಗಳೂರು ಮನೆಗೆ ಆ, ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳು ಬಂದು ಅವರ ಒಂದು ಹುಟ್ಟುಹಬ್ಬವನ್ನ ಅಲ್ಲೇ ಸಂಭ್ರಮದಿಂದ ಆ, ಎಷ್ಟು ಗ್ರ್ಯಾಂಡ್ ಆಗಿ ಆಚರಿಸ್ತಿದ್ರು ಅನ್ನೋದು ನನಗೆ ನನಗೆ ನೆನಪಿದೆ. ಅಂಬರೀಶ್ ಅವರು ತೀರ್ಕೊಂಡ ಆದ್ಮೇಲೆ ನಾನು ಈ ಒಂದು ಅವರ ಒಂದು ಕ್ಷೇತ್ರಕ್ಕೆ ನಾನು ಸಂಸದೆಯಾಗಿ ಆಯ್ಕೆ ಆದ್ಮೇಲೆ ನಾನು ಒಂದು ಮಾತು ಕೊಟ್ಟಿದ್ದೆ, ಇನ್ ಮುಂದೆ ಅಭಿಮಾನಿಗಳೊಂದಿಗೆ ಮಾತ್ರ ನಾನು ಇಲ್ಲೇ ಮಂಡ್ಯದ ಮಂಡ್ಯಕ್ಕೆ ಬಂದು ಅಂಬರೀಶ್ ಅವರ ಪ್ರತಿ ಒಂದು ಹುಟ್ಟುಹಬ್ಬವನ್ನ ಮಂಡ್ಯದಲ್ಲೇ ಆಚರಿಸೋದು ಅನ್ನುವಂಥ ಮಾತನ್ನ ಹೇಳಿದ್ದೆ.
ಆರನೇ ವರ್ಷ, ಈಗ ಆರನೇ ವರ್ಷ ಏಳನೇ ವರ್ಷ ಅಂತ ಅನ್ಸುತ್ತೆ. ಮಂಡ್ಯದಲ್ಲೇ ಆವತ್ತಿಂದ ಪ್ರತಿ ಮೇ ಇಪ್ಪತ್ತೊಂಬತ್ತಕ್ಕೆ ನಾವು ಬಂದು ಈ ರೀತಿ ಜನರೊಟ್ಟಿಗೆ ಯಾವುದೋ ಒಂದು ಸಣ್ಣ ರೀತಿಯಲ್ಲಾದ್ರೂ ಒಂದು ಸಮಾಜಮುಖಿ ಕೆಲಸವನ್ನ ಮಾಡಿ ಆ ರೀತಿ ಅವರ ಹುಟ್ಟುಹಬ್ಬವನ್ನ ನಾವು ಒಂದು ಗೌರವಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇರೋ ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಅನ್ನ ನಾವು ಸ್ಥಾಪಿಸಿದ್ದು. ಅಂಬರೀಶ್ ಅವರ ಒಂದು ಆ ಒಂದು ಗುಣ ಏನಿತ್ತು ಅವರಲ್ಲಿ, ಆ ತುಂಬಾ ತುಂಬಾ ಸುದೀರ್ಘವಾಗಿ ತುಂಬಾ ಸುಂದರವಾಗಿ ಕಳೆದ ವರ್ಷನೂ ನಮ್ಮೊಂದಿಗೆ ಅವರು ಶೇರ್ ಮಾಡ್ಕೊಂಡಿದ್ರು ಶಂಕರೇಗೌಡರು. ಆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರು ಮಾತಾಡುವಾಗೆಲ್ಲ ನನಗೆ ಗೊತ್ತಿಲ್ಲದೆ ಇರೋ ತಿಳಿದಿರೋ ತಿಳಿದೇ ಇರೋಂತಹ ಹೊಸ ಹೊಸ ವಿಷಯಗಳು ನನಗೆ ಗೊತ್ತಾಗ್ತಿದೆ ಅಂಬರೀಶ್ ಅವ್ರ ಬಗ್ಗೆ. ಎಷ್ಟೊಂದು ವಿಷಯಗಳು ನನಗೆ ಗೊತ್ತಿರ್ಲಿಲ್ಲ. ಈ ಒಂದು ಮಾಹಿತಿ ಎಲ್ಲ ಅವರಿಂದ ನಾನು ಪ್ರತಿ ಸಲ ಆ ಒಂದ್ ರೀತಿ ಕಲಿತಾ ಇದ್ದೀನಿ. ಅಂಬರೀಶ್ ಅವರು ಯಾವ ರೀತಿ ನಡ್ಕೊಂಡಿದ್ರು, ಅವರು ಸಂಸದರಾಗಿರ್ಬೋದು, ಆ ಕೇಂದ್ರ ಮಂತ್ರಿ ಆಗಿದ್ರು, ಆಮೇಲೆ ಇಲ್ಲಿ ರಾಜ್ಯದಲ್ಲಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು, ಎಂ ಎಲ್ ಎ ಆಗಿದ್ರು, ಎಲ್ಲಾ ರೀತಿಯ ಆ ಪಬ್ಲಿಕ್ ಸರ್ವಿಸ್ ಅನ್ನ ಅವ್ರು ನೋಡಿದ್ದಾರೆ. ಅವರು ಸಿನಿಮಾ ರಂಗದಲ್ಲಿ ಒಂದು ನಲ್ವತ್ತು ನಲ್ವತ್ತೈದು ವರ್ಷ.